ಆಟೋ ಡ್ರೈವರ್ ಒಬ್ಬರು ತನ್ನ ಮಗಳನ್ನು ಓದಲಿಕ್ಕೆ ಲಂಡನ್ಗೆ ಕಳಿಸಿದ್ದು ಇದೇ ಫ್ಲೈಟ್ನಲ್ಲಿ. ಏನು ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ಫ್ಲೈಟ್ ಕ್ರಾಶ್ ಆಯ್ತಲ್ವಾ, ಅದೇ ಫ್ಲೈಟ್ನಲ್ಲಿ ಪಾಯಲ್ ಕಾರ್ತಿಕ್ ಲಂಡನ್ಗೆ ಹೋಗ್ತಿದ್ರು ಎಂ.ಟೆಕ್ ಮಾಡಲಿಕ್ಕೆ. ನಮ್ಮ ಮಗಳು ಓದಲಿಕ್ಕೆ ವಿದೇಶಕ್ಕೆ ಹೋಗ್ತಿದ್ದಾರೆ ಅಂದರೆ ಯಾವ ತಂದೆ ತಾಯಿಗೆ ತಾನೇ ಖುಷಿ ಆಗಲ್ಲ ಹೇಳಿ? ಇನ್ನು ತನ್ನ ಮಗಳು ಲಂಡನ್ಗೆ ಹೋಗಿ ಚೆನ್ನಾಗಿ ಓದಲಿ ಅಂತ ಆ ತಂದೆ ಲೋನ್ ಕೂಡ ತಗೊಂಡಿದ್ರು. ಇನ್ನು ಇಂಗ್ಲೆಂಡ್ಗೆ ಹೋಗ್ತಿರೋ ತನ್ನ ಮಗಳನ್ನ ಏರ್ಪೋರ್ಟ್ಗೆ ಬಂದು ಬಿಟ್ಟು ಬರ್ತಾರೆ ತಂದೆ. ಆದರೆ ಕೆಲವೇ ಟೈಮಲ್ಲಿ ಗೊತ್ತಾಗುತ್ತೆ ತನ್ನ ಮಗಳು ಇನ್ನಿಲ್ಲ ಅಂತ. ಮಗಳು ಫ್ಲೈಟ್ನಲ್ಲಿ ಕುತ್ಕೊಂಡು ವಿಡಿಯೋ ಕಾಲ್ ಕೂಡ ಮಾಡಿರ್ತಾರೆ. ದುರಂತ ಏನಂದರೆ ಆಕೆಗೆ ಇದೇ ಮೊದಲ ಹಾಗೂ ಕೊನೆಯ ಫ್ಲೈಟ್ ಆಗಿತ್ತು. ಇದು ಇನ್ನೊಂದು ಫ್ಯಾಮಿಲಿಯ ದುರಂತ ಕತೆ. ಒಬ್ಬ ತಾಯಿ ತನ್ನ ಗಂಡನನ್ನು ಬಳಿಕ ಮಗನನ್ನು ಕಳೆದುಕೊಂಡ ದುರಂತ ಕತೆ. ಕಳೆದ 1.5 ವರ್ಷಗಳಿಂದ ಲಾರೆನ್ಸ್ ಇಂಗ್ಲೆಂಡ್ನಲ್ಲಿ ಕೆಲಸ ಮಾಡ್ತಿದ್ರು. ತನ್ನ ತಂದೆ ತೀರಿಕೊಂಡಿದ್ದ ಕಾರಣ ಕೆಲ ದಿನಗಳ ಹಿಂದಷ್ಟೇ ರಜೆಯ ಮೇರೆಗೆ ಅಹಮದಾಬಾದ್ಗೆ ಬಂದಿದ್ರು. ಇಲ್ಲಿ ತನ್ನ ತಂದೆಯ ಎಲ್ಲ ಕಾರ್ಯಗಳನ್ನು ಮುಗಿಸಿ ಲಂಡನ್ಗೆ ಹೋಗಲು ಲಾರೆನ್ಸ್ ಹತ್ತಿದ್ದು ಇದೇ ಏರ್ ಇಂಡಿಯಾ ಫ್ಲೈಟನ್ನು. ಮಗನನ್ನು ಲಂಡನ್ಗೆ ಕಳಿಸಿಕೊಡಲು ಆ ತಾಯಿ ಕೂಡ ಏರ್ಪೋರ್ಟ್ಗೆ ಬಂದಿದ್ರು. ಪಾಪ ಆ ತಾಯಿಗೇನು ಗೊತ್ತಿತ್ತು ಇದೇ ಕೊನೆಯ ಬಾರಿ ತನ್ನ ಮಗನನ್ನು ನೋಡೋದು ಅಂತ.